ಡ್ರಾಪ್ ಕೊಡೋ ನೆಪದಲ್ಲಿ ಯುವತಿಯ ಮೇಲೆ ಅತ್ಯಾಚಾರ ಎಸಗಿರುವ ಘಟನೆ chikkaballapur ಜಿಲ್ಲೆಯ ಮಂಚೇನಹಳ್ಳಿಗೆ ಹೋಗುವ ಮಾರ್ಗದಲ್ಲಿ ನಡೆದಿದ್ದು, ಇಬ್ಬರು ಆರೋಪಿಗಳನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಬಂಧಿತ ಆರೋಪಿಗಳನ್ನ chikkaballapur ಮೂಲದ ಸಿಕಂದರ್ ಬಾಬಾ ಹಾಗೂ ಜನಾರ್ದನಚಾರಿ ಅಂತ ಗುರುತಿಸಲಾಗಿದ್ದು, ಸದ್ಯ ಸಂತ್ರಸ್ತ ಯುವತಿಗೆ ಮಹಿಳಾ ಸ್ವಾಧಾರ ಕೇಂದ್ರದಲ್ಲಿ ಆರೈಕೆ ನೀಡಲಾಗ್ತಾ ಇದೆ. ಹಾಗಿದ್ರೆ ಘಟನೆ ನಡೆದ ದಿನ ಸಂತ್ರಸ್ತ ಯುವತಿ ಕೆಲಸ ಹುಡ್ಕೊಂಡು chikkaballapur ನಗರಕ್ಕೆ ಆಗಮಿಸಿದ್ರಂತೆ. ಬಳಿಕ ವಾಪಸ್ ನಡೆದುಕೊಂಡು ಮಂಚೇನಹಳ್ಳಿಗೆ ಹೋಗ್ತಾ ಇದ್ರು. ಈ ವೇಳೆ ಮಾರ್ಗದ ಮಧ್ಯೆ ಆರೋಪಿ ಸಿಕಂದರ್ ಬಂದು ಡ್ರಾಪ್ ಕೊಡೋ ನೆಪದಲ್ಲಿ ಯುವತಿಯನ್ನ ಪುಸಲಾಯಿಸಿ ಬೈಕ್ ಹತ್ತಿಸಿಕೊಂಡಿದ್ದ. ಬಳಿಕ ಅಲ್ಲಿಂದ ನಿರ್ಜನ ಪ್ರದೇಶಕ್ಕೆ ಕರೆದೊಯ್ದು ಯುವತಿಯ ಮೇಲೆ ಅತ್ಯಾಚಾರ ಎಸಗಿದ್ದ. ಆನಂತರ chikkaballapur ಕ್ಕೆ ಆಗಮಿಸಿ ತನ್ನ ಸ್ನೇಹಿತ ಜನಾರ್ದನ್ ಅನ್ನ ಅದೇ ನಿರ್ಜನ ಪ್ರದೇಶಕ್ಕೆ ಕರೆದೊಯ್ದು ಇಬ್ಬರು ಸೇರಿ ಸಾಮೂಹಿಕ ಅತ್ಯಾಚಾರ ಎಸಗಿದ್ರು. ಕೃತ್ಯದ ಬಳಿಕ ಆಕೆ ಕಿವಿಯಲ್ಲಿ ಇದ್ದ ಬಂಗಾರದ ಓಲೆ ಕಸಿದುಕೊಂಡು ಮಾರಾಟ ಕೂಡ ಮಾಡಿದ್ದಾರೆ. ಇನ್ನು ಸಂತ್ರಸ್ತ ಯುವತಿಯನ್ನ ಸಮೀಪದಲ್ಲಿ ಇದ್ದಂತಹ ಪೆಟ್ರೋಲ್ ಬಂಕ್ ಬಳಿ ಬಿಟ್ಟು ಹೋಗಿದ್ದಾರೆ. ಬಳಿಕ ಗಾಬರಿಯಿಂದ ಕೂತಿದ್ದ ಯುವತಿಯನ್ನ ಗಮನಿಸಿದ ಸ್ಥಳೀಯರು ಆಕೆಯನ್ನ ಮಹಿಳಾ ಪೊಲೀಸ್ ಠಾಣೆಗೆ ಕರೆದೊಯ್ದಿದ್ದಾರೆ. ಇನ್ನು ಸದ್ಯ chikkaballapur ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ದೂರಿನ ಅನ್ವಯ ತನಿಖೆಗಿಳಿದ ಪೊಲೀಸರು ಸಿಸಿಟಿವಿ ದೃಶ್ಯ ಆಧರಿಸಿ ಇಬ್ಬರು ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ.
ಒಂದು ಹೆಣ್ಮಗಳು ಕಣಿವೆ ಕಡೆಯಿಂದ ನಡ್ಕೊಂಡು ಬರ್ತಿರ್ತಾಳೆ. ಈ ತಿಪ್ಪೇನಹಳ್ಳಿ ಪೆಟ್ರೋಲ್ ಬಂಕ್ಗಿಂತೂ ಹಿಂದೆ ಇದೇ chikkaballapur ದ ಒಂದು ಮುಸ್ಲಿಂ ಹುಡುಗ, ಒಂದು ಹಿಂದೂ ಹುಡುಗ ಇಬ್ಬರು ಸೇರಿಕೊಂಡು ಆಕೆನ ಏನು ನಾವು ಡ್ರಾಪ್ ಮಾಡ್ತೀವಿ, ಯಾಕೆ ಹಿಂಗೆ ನಡ್ಕೊಂಡು ಹೋಗ್ತಿದ್ದೀರಾ ಅಂತ ಶನಿವಾರ ಸಂಜೆ ಕೇಳ್ತಾರೆ. ಕೇಳಿದಾಗ ಆಕೆ ನೀವ್ಯಾರು ನನ್ನನ್ನು ಡ್ರಾಪ್ ಮಾಡೋದಕ್ಕೆ, ಬೇಡ ನಾನು ಹೋಗ್ತೀನಿ ಅಂತ ಹೇಳಿದಾಗ ನಮ್ಮನೇಲೂ ಹೆಣ್ಮಕ್ಳಿದ್ದಾರೆ, ನಾವು ಡ್ರಾಪ್ ಮಾಡ್ತೀವಿ ಅಂತ ಹೇಳ್ತಾರೆ. ಸರಿ, ಅವರು ಅವ್ರ ಮಾತನ್ನ ನಂಬಿ ಪಾಪ ಅವಳು ಆಯಿತು ಅಂತ ಗಾಡಿ ಹತ್ತಾಳೆ. ಗಾಡಿ ಹತ್ತಾಗ ಅಲ್ಲೊಂದು ಅಜ್ಜಿ ಮನೆ ಇರುತ್ತೆ ಆ ಪೆಟ್ರೋಲ್ ಬಂಕಿಗಿಂತೂ ಹಿಂದೆ. ಆ ಅಜ್ಜಿ ಮನೆ ಹತ್ರ ಕೂರಿಸ್ತಾರೆ ಯಾರು ಮುಸ್ಲಿಮ್ಸ್ ಹುಡುಗ. ಕೂರಿಸಿದಾದ್ಮೇಲೆ ಇಲ್ಲೇ ಕೂತಿರು, ಒಂದು ಐದು ಹತ್ತು ನಿಮಿಷ ಬರ್ತೀನಿ ಅಂತೇಳಿ ಅವ್ನ ಫ್ರೆಂಡ್ ಒಬ್ಬನ್ನ ಕರ್ಕೊಬರ್ತಾನೆ. ಕರ್ಕೊಂಡು ಬಂದು ಅಜ್ಜಿಗೆ ಹೇಳ್ತಾನೆ, ಆಕೆಗೆ ಬುದ್ಧಿ ಸರಿ ಇಲ್ಲ, ಮೆಂಟಲ್ಲು, ಅವ್ರ ಅಪ್ಪ ಅಮ್ಮ ನಮ್ಮ ತೋಟದಲ್ಲೇ ಕೆಲಸ ಮಾಡ್ತಿದ್ದಾರೆ, ತೋಟದ ಹತ್ರ ಕರ್ಕೊಂಡು ಹೋಗ್ತಿದ್ದೀನಿ ಅಂತ ಕಣಿವೆ ಕಡೆ ಕರ್ಕೊಂಡೋಗಿ ಅಲ್ಲೊಂದು ಇದಿರುತ್ತೆ, ಏನು ಲೇಔಟ್ ಇರುತ್ತೆ, ಗೋವರ್ಧನ್ ಲೇಔಟ್ ಅಂತ. ಆ ಲೇಔಟ್ ಒಳಗಡೆಗೆ ಆಕೆನ ಕರ್ಕೊಂಡೋಗಿ ಇಬ್ಬರು ಅತ್ಯಾಚಾರ ಮಾಡಿ ಅವಳದು ಓಲೆಗಳನ್ನೆಲ್ಲ ಕಿತ್ಕೊಂಡು ಇದು ಮಾಡ್ತಾರೆ. ಮತ್ತೆ ಕರ್ಕೊಂಬಂದು ಪೆಟ್ರೋಲ್ ಬಂಕ್ ಹತ್ರ ಬಿಟ್ಬಿಡ್ತಾರೆ. ಬಿಟ್ಟಾಗ ಆಕೆ ಇಲ್ಲಿ ಯಾಕೆ ಬಿಟ್ಟು ಹೋಗ್ತಿದ್ದೀರಾ, ಈ ಥರ ಎಲ್ಲ ಮಾಡಿ ಹೋಗ್ತಿದ್ದೀರಾ ಅಂತ ಕೇಳಿದಾಗ ಇಲ್ಲೇ ಇರೋ ಐದು ನಿಮಿಷ ಬರ್ತೀವಿ ಅಂತ ಹೋಗ್ತಾರೆ. ಆಗ ನೈಟ್ ಆಗಿರುತ್ತೆ. ಆಕೆ ಅಲ್ಲೇ ಮಲಗಿದ್ದು ಭಾನುವಾರ chikkaballapur ಕ್ಕೆ ನಡ್ಕೊಂಡು ಬರ್ತಾಳೆ. ನಡ್ಕೊಂಬಂದಾಗ ರೋಡಲ್ಲಿ ನನಗೆ ಕಾಣಿಸ್ತಂಥ ಸಂದರ್ಭದಲ್ಲಿ ಅವಳು ಇರೋಂಥ ಸ್ಥಿತಿ ನೋಡಿ ಯಾಕಮ್ಮ ಏನಾಯಿತು ಅಂತ ಕೇಳಿದಾಗ ಈ ಥರ ಈ ಥರ ಆಯಿತು ಅಂತ ಹೇಳಿದ್ಲು. ಅದಾದಮೇಲೆ ಮೆಡಿಕಲ್ ಚೆಕಪ್ ಮಾಡಿಸಿ ಪೊಲೀಸ್ ಸ್ಟೇಷನಿಗೆ ಕಾಲ್ ಮಾಡ್ತೀನಿ. ಯಶವಂತ್ ಸರು ಆಯಿತು ನಾವು ಕಂಪ್ಲೇಂಟ್ ಇದು ಮಾಡ್ಕೊತೀವಿ ಅಂತ ಹೇಳಿ ಕಂಪ್ಲೇಂಟ್ ಇದು ಮಾಡಿಕೊಂಡು ಟೂ ಡೇಸ್ ಯಾವ ಪೊಲೀಸವ್ರೂ ನಿದ್ದೆ ಮಾಡದೆ ಆರೋಪಿನ ಹಿಡ್ಕೊಂಬರ್ತಾರೆ. ಈ ಮೂಲಕ ಏನು ಹೇಳಬೇಕು ಅಂದರೆ ಎಸ್ ಪಿ ಸರ್ಗೆ, ಡಿ ವೈ ಎಸ್ ಪಿ ಸರ್ಗೆ, ಅಡಿಷ್ನಲ್ ಡಿ ವೈ ಎಸ್ ಪಿಗೆ ಮತ್ತು ಯಶವಂತ್ ಸರ್ಗೆ, chikkaballapur ದಲ್ಲಿ ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಏನಿದೆ ಇವರಿಗೆಲ್ಲ ಹ್ಯಾಟ್ಸಪ್ ಹೇಳೋಕ್ಕೆ ಇಷ್ಟಪಡ್ತೀನಿ.
ರೀತಿ ಪರಿಸ್ಥಿತಿ ಇತ್ತು ಆಯಮ್ಮ ಯಾವ ರೀತಿ ಕಂಡೀಷನ್?
ಆಕೆ ಯಾವ ರೀತಿ ಇದ್ಲು ಅಂದರೆ ಬಟ್ಟೆ ಎಲ್ಲ ಹರಿದಿರುತ್ತೆ, ತುಂಬ ಅಸಹಾಯಕ ಸ್ಥಿತಿಯಲ್ಲಿ ಇರ್ತಾಳೆ. ಈ ಘಟನೆ ನಡೆದ ಮೇಲೆ ಮೆಂಟಲಿ ಶಾಕ್ ಆಗುತ್ತೆ ಹುಡುಗಿಗೆ. ಯಾವ ಥರ ಅಂದರೆ ಐಡೆಂಟಿಫೈ ಮಾಡೋಕ್ಕಾಗಲ್ಲ ಅವಳನ್ನು, ಆ ಪರಿಸ್ಥಿತಿಯಲ್ಲಿ ಇರ್ತಾರೆ.
ಎಲ್ಲಿಂದ ಎಲ್ಲಿಗೆ ಕರ್ಕೊಂಡು ಹೋಗಿರ್ತಾರೆ
ಅದು ಎಲ್ಲ rape ಮಾಡಿದ್ದಾರೆ ಅಂತ ಸರ್.
ಹಾಂ, ಫು ಅತ್ಯಾಚಾರ ಮಾಡಿದ್ದಾರೆ, ಇಬ್ಬರು ಆರೋಪಿಗಳು ಅತ್ಯಾಚಾರ
ಎಲ್ಲ ಪೂರ ಅತ್ಯಾಚಾರ ಮಾಡಿದ್ದಾರೆ ಫುಲ್ ಕಂಪ್ಲೀಟ್.
ಮೇಡಮ್?
ಮಾಡಿದ್ದಾರೆ.
ಎಲ್ಲಿಂದ ಎಲ್ಲಿ ಕರ್ಕೊಂಡು ಹೋಗ್ತಾರೆ?
Audio Jungle.